ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ರೀಜನಲ್ ಅಗ್ರಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ದಾಳಿಂಬೆ ಬೆಳೆಯಲ್ಲಿ ICL ಕಂಪನಿಯ ಒಂದು ನೈಸರ್ಗಿಕ ಉತ್ಪನ್ನ ಅಥವಾ ಸಾವಯವ ಉತ್ಪನ್ನ ಅಂತಲೇ ಹೇಳ್ಬೋದು ಪಾಲಿಸಲ್ಫೇಟ್, ಈ ಒಂದು ಗೊಬ್ಬರದ ಮಹತ್ವ ಮತ್ತು ಯಾವ ಸಮಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈ ಒಂದು ಪಾಲಿಸಲ್ಫೇಟ್ ಗೊಬ್ಬರ ICL ಕಂಪನಿಯ ಒಂದು ವಿಶಿಷ್ಟ ಉತ್ಪನ್ನ ಅಂತಲೇ ಹೇಳ್ಬೋದು. ಈ ಒಂದು ಗೊಬ್ಬರದಲ್ಲಿ ದ್ವಿತೀಯ ಪೋಷಕಾಂಶಗಳಾದಂತಹ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ಮತ್ತು ಪ್ರಾಥಮಿಕ ಪೋಷಕಾಂಶವಾದಂತಹ ಪೊಟ್ಯಾಶ್, 4 ಪೋಷಕಾಂಶಗಳು ಇದಾವೆ ಈ ಒಂದು ಗೊಬ್ಬರದಲ್ಲಿ. ಈ ಒಂದು ಗೊಬ್ಬರನ ದಾಳಿಂಬೆ ಬೆಳೆಗೆ ನಾವು 2 ಬಾರಿ ಕೊಡಬೇಕಾಗುತ್ತೆ. ಒಂದು, ನಾವು ಪ್ರೂನಿಂಗ್ ಮಾಡುವ ಸಮಯದಲ್ಲಿ 250 ಗ್ರಾಮ್ ಪ್ರತಿ ಗಿಡಕ್ಕೆ, ಮತ್ತು ಸೆಂಟ್ರ್ ಫೀಡಿಂಗ್ ಅಂತೀವಿ ಅಥವಾ ಮಧ್ಯಂತರದಲ್ಲಿ ಒಂದು ಗೊಬ್ಬರವನ್ನು ಕೊಡ್ತಾ ಇರ್ತೀವಿ. ಆ ಒಂದು ಗೊಬ್ಬರದ ಜೊತೆಗೆ ಮಿಕ್ಸ್ ಮಾಡಿ 250 ಗ್ರಾಮ್ ಪ್ರತಿ ಗಿಡಕ್ಕೆ, ಅಂದರೆ 2 ಬಾರಿ 250 ಗ್ರಾಮ್ 250 ಗ್ರಾಮ್, ಒಂದು ವರ್ಷಕ್ಕೆ ಒಂದು ಗಿಡಕ್ಕೆ 500 ಗ್ರಾಮ್ನ ನಾವು ಕೊಡಬೇಕಾಗುತ್ತೆ. ಸೊ ಈ ಒಂದು ಗೊಬ್ಬರನ ಕೊಡೋದ್ರಿಂದ ದಾಳಿಂಬೆ ಬೆಳೆಗೆ ಏನಾಗುತ್ತೆ ಅಂದರೆ, ನಾನು ಆಗಲೇ ಹೇಳ್ದಂಗೆ 16.5% ಕ್ಯಾಲ್ಸಿಯಂ, 5.5% ಮೆಗ್ನೀಷಿಯಂ ಮತ್ತು 18.5% ಸಲ್ಫರ್, ಇವು ದ್ವಿತೀಯ ಪೋಷಕಾಂಶಗಳು ಅಂತ ಹೇಳ್ತೀವಿ. ಈ 3 ದ್ವಿತೀಯ ಪೋಷಕಾಂಶಗಳು ಇರೋದ್ರಿಂದ ದಾಳಿಂಬೆ ಬೆಳೆಯಲ್ಲಿ ನೀವು ನೋಡ್ಬೋದು, ಕಾಯಿಗಳು ಒಂದು ಬಿರುಕು ಬಿಡ್ತಾ ಇರುತ್ತೆ ಮತ್ತು ಒಡೆದೋಗ್ತಾ ಇರುತ್ತೆ, ಮತ್ತು ಒಂದು ಗಿಡ ಯಾವಾಗಲೂ ಹಚ್ಚ ಹಸಿರಿನಿಂದ ಕೂಡಿರಬೇಕು. ಸೊ ಮತ್ತೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರಬೇಕು ಗಿಡದಲ್ಲಿ. ಸೊ ಸಲ್ಫರು ಮತ್ತು ಕ್ಯಾಲ್ಸಿಯಮ್ ಇರೋದ್ರಿಂದ ಒಂದು ಕಾಯಿಗಳು ಸೀಳ್ಬಿಡೋದು, ಉದುರೋಗೋದು ಆಗೋದಿಲ್ಲ. ಮತ್ತು ಮೆಗ್ನೀಷಿಯಂ ಇರೋದ್ರಿಂದ ಒಂದು ಕ್ಲೋರೋಫಿಲ್ ಕಂಟೆಂಟ್ ಜಾಸ್ತಿಯಾಗಿ ಒಂದು ಪೋಷಕಾಂಶಗಳ ಒಂದು ಲಭ್ಯತೆಯೂ ಸಹ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಪ್ರತಿ ಗಿಡಕ್ಕೆ 250 ಗ್ರಾಮ್ನಂತೆ 2 ಬಾರಿ ಕೊಡಬೇಕು. ಮತ್ತು ಇದರಲ್ಲಿ ಪೊಟ್ಯಾಶ್ ಇರುವುದರಿಂದ ನಾವೇನು ಒಂದು ಕಾಯಿಯ ಒಂದು ಬಣ್ಣ ಆಗ್ಬೋದು, ತೂಕ ಆಗ್ಬೋದು ಜಾಸ್ತಿ ಆಗುತ್ತೆ. ಮತ್ತು ಈ ಒಂದು ಗೊಬ್ಬರದ ವಿಶೇಷತೆ ಏನಂದರೆ, ಇದು ನೈಸರ್ಗಿಕ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಅಂತಲೇ ಹೇಳ್ಬೋದು. ಸೊ ಈ ಒಂದು ಗೊಬ್ಬರ ನಮಗೆ ದೀರ್ಘಕಾಲದವರೆಗೆ ನಿಧಾನವಾಗಿ ಸಿಗ್ತಾ ಇರುತ್ತೆ. ಸೊ ಒಂದು ಸರಿ ನಾವು ಕೊಟ್ಟರೆ 3ರಿಂದ 4 ತಿಂಗಳವರೆಗೆ 4 ಪೋಷಕಾಂಶಗಳ ಒಂದು ಲಭ್ಯತೆ ಇರುತ್ತೆ. ದಯವಿಟ್ಟು ರೈತ ಬಾಂಧವರು ನೆನ್ಪಿಟ್ಕೊಳ್ಳಿ, ಈ ಒಂದು ಪಾಲಿಸಲ್ಫೇಟ್ ಗೊಬ್ಬರನ ದಾಳಿಂಬೆ ಬೆಳೆಗೆ 2 ಬಾರಿ, ಒಂದು ಪ್ರೂನಿಂಗ್ ಆದ ನಂತರ ಮತ್ತು ಮಧ್ಯಂತರ ಅವಧಿಯಲ್ಲಿ 250 ಗ್ರಾಮ್ 250 ಗ್ರಾಮ್ 2 ಬಾರಿ ಕೊಡಬೇಕು. ಧನ್ಯವಾದಗಳು.